ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಒಂದಿಷ್ಟು ಯೂಸ್ಫುಲ್ ಆಗಿರೋವಂಥ kitchen tips ತೊಗೊಂಡು ಬಂದಿದ್ದೀನಿ. ಅದರೊಳಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಭಾಳ ಯೂಸ್ಫುಲ್ ಆಗಿರೋ ಟಿಪ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಮನೆಯೊಳಗೆ ಸೊಳ್ಳೆಗಳ ಕಾಟ ಜಾಸ್ತಿ ಇರ್ತೈತಿ, ಅದು ಸಮ್ಮರ್ ಸೀಸನ್ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತಲ್ರಿ. ಹಾಗಾಗಿ ಅವುಗಳನ್ನು ಓಡ್ಸೋಕೆ ಒಂದು ಯೂಸ್ಫುಲ್ ಕಿಚನ್ ಟಿಪ್ ಹೇಳಾಕತ್ತೀನಿ. ಅದು ಮನೆಯಲ್ಲಿರೋ ಒಂದು ಖಾಲಿ ತೆಂಗಿನಕಾಯಿ ಚಿಪ್ ಇದ್ರೆ ಸಾಕು, ಅದ್ರ ಮೂಲಕ ಹೆಂಗೆ ಸೊಳ್ಳೆ ಓಡ್ಸೋದು ಅಂತೇಳಿ ನಿಮ್ಗೆ ಹೇಳ್ಕೊಡಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಬರೀ ಈಗ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇದಾಗಿ ಸ್ನೇಹಿತರೆ, ಎಣ್ಣೆ ಪ್ಯಾಕೆಟ್ಸ್ ಎಲ್ಲ ತಂದಿರ್ತೀವಲ್ಲ ನಾವು, ಅವನ್ನ ಯೂಸ್ ಮಾಡಿಂದ ಆ ಪ್ಯಾಕೆಟ್ನ ಒಗೆದು ಬಿಡ್ತೀವಿ, ಬೇರೆ ಏನಕ್ಕೂ ಯೂಸ್ ಮಾಡ್ಕೊಳ್ಳೋದಿಲ್ಲ, ಚೆಲ್ಲಿ ಬಿಡ್ತೀವಿ. ಅದ್ರ ಬದಲಾಗಿ ಇದನ್ನು ಯೂಸ್ ಮಾಡಿಕೊಂಡು ಏನೇನೆಲ್ಲ ಮಾಡ್ಬೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ಈ ಥರ ಪ್ಯಾಕೆಟ್ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಬಿಡ್ರಿ. ಹೆಂಗಂದ್ರೆ ಈ ಥರ ಆ ಕಡೆ ಈ ಕಡೆ ಎಲ್ಲಿ ಇದು ಇರುತ್ತಲ್ಲ, ಎಡ್ಜೆಲ್ಲ ಕ್ಲೋಸ್ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಈ ಥರ ಓಪನ್ ಮಾಡಿಕೊಳ್ರಿ. ಈ ಥರ ಓಪನ್ ಮಾಡಿಂದ ಇದ್ರೊಳಗೆ ಎಣ್ಣೆ ಅಂಶ ಇನ್ನೂ ಇರ್ತೈತಲ್ರಿ. ಆವಾಗ ಏನು ಮಾಡ್ಬೇಕಂತ ಹೇಳಿದ್ ನೋಡಿರಿ. ಮನೆಯೊಳಗೆ, ಅಡುಗೆ ಮನೆಯೊಳಗೆ ಸೀಸರು, ನೈಫು ಇವೆಲ್ಲ ಇರ್ತಾವಲ್ಲ, ಆಮೇಲೆ ಕಟ್ಟಿಂಗ್ ಪ್ಲೇಯರ್ ಅವೆಲ್ಲ ಇರ್ತಾವಲ್ಲ, ಅವುಗಳು ತುಕ್ಕು ಹಿಡಿಯೋ ಚಾನ್ಸ್ ಜಾಸ್ತಿ ಇರ್ತೈತಿ. ಹಾಗಾಗಿ ಅವಕ್ಕೆ ಈ ಥರ ಎಣ್ಣೆನ ಸವ್ರಿ ಸವರಿ ಇಡೋದ್ರಿಂದ ಇದು ಸುಮ್ಮನೆ ಒಗೆದ್ರೆ ವೇಸ್ಟ್ ಆಗಿಬಿಡ್ತೈತಿ. ಈ ಥರ ಮಾಡಿಟ್ರೆ ಅವುಗಳು ತುಕ್ಕು ಹಿಡಿಯೋದಿಲ್ಲ ರೀ. ಇದನ್ನ ಫಾಲೋ ಮಾಡಿ ನೋಡ್ರಿ, ಬೇಕಾದ್ರೆ ಭಾಳ ಯೂಸ್ ಆಗುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ಇದೇ ಹಾಳೆಯಿಂದ ಮತ್ತೊಂದು ಇನ್ನೊಂದು ಟಿಪ್ ಹೇಳ್ಕೊಡ್ತೀನಿ. ಏನಪ್ಪ ಅಂದ್ರೆ, ಈ ಕವರ್ಗೆ ಸೀಸರಿಂದ ಒಂದು ಹೋಲ್ ಮಾಡ್ಕೋಬೇಕ್ರಿ. ಈಗ ನಾ ಮಾಡ್ಕೊಳಕತ್ತೀನಿ, ವಿಡಿಯೋದೊಳಗೆ ತೋರ್ಸಕತ್ನಲ್ಲ, ಆ ಥರ ಒಂದು ಹೋಲ್ ಮಾಡ್ಕೋರಿ. ಎದ್ರಲ್ಲಾದ್ರೂ ಮಾಡ್ಕೋರಿ. ಸದ್ಯಕ್ಕೆ ನಾನು ಸೀಸರೆಲ್ಲ ಮಾಡಿಕೊಂಡೆ ಸಾಕು. ಒಂದು ದಾರ ಹೋಗೋಷ್ಟು ಹೋಲ್ ಮಾಡ್ಕೊಂಡ್ರೆ ಸಾಕು, ಮತ್ತೇನು ಬೇಡ. ಈಗ ಇದಕ್ಕೆ ಒಂದು ದಾರ ತೊಗೊಳ್ರಿ. ದಾರ ತೊಗೊಂಡು ಅದನ್ನ ಕಟ್ರಿ ಸ್ನೇಹಿತರೆ. ಕಟ್ಟಿ ಏನು ಮಾಡ್ಬೇಕಂತ ಹೇಳ್ತೀನಿ. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅಡುಗೆ ಮನೆಯೊಳಗೆ ಸಣ್ಣ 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 ನೊಣ, ನೊರ್ಜು, ಈ ಥರ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಜಾಸ್ತಿ ಬರ್ತಿರ್ತವೆ. ಒಂದೇನಾದರೂ ಓಪನ್ ಮಾಡಿಟ್ವಿ ಅಂದ್ರೆ ಅವು ಪೂರ್ತಿ ಅವತ್ತು ಅಡುಗೆ ಮನೆ ತುಂಬ ಅವೇ ಇರ್ತವೆ. ಆಮೇಲೆ ಸಿಂಕ್ ಇರೋ ಕಡೆ, ತೇವಾಂಶ ಇರೋ ಕಡೆ, ಒಂದು ಏನಾದರೂ ಒಂದು ವೆಜಿಟೇಬಲ್ ಕೆಟ್ಟೈತಂದ್ರೆ ಅಲ್ಲಿ ಬರ್ತಿರ್ತವೆ. ಅವು ಅಂಥ ಹುಳಗಳು ಒಟ್ಟು ಬರದೇ ಇರಬಾರ್ದಪ್ಪ ಅಂದ್ರೆ ಈ ಟಿಪ್ಪು ಯೂಸ್ ಆಗುತ್ತೆ, ಅದನ್ನ ಫಾಲೋ ಮಾಡಿರಿ. ಈ ಥರ ಆ ಹೋಲ್ಗೆ ದಾರ ಹಾಕಿ ಇದನ್ನು ಅಡುಗೆ ಮನೆಯೊಳಗೆ ಕಿಟಕಿ ಇರುತ್ತಲ್ರಿ, ಕಿಟಕಿಗೆ ಕಟ್ಟಬೇಕು. ಇಲ್ಲ ಕಿಟಕಿಗೆ ಆದ್ರೆ ಕಿಟಕಿ ಕಟ್ಟಿರಿ, ಇಲ್ಲಾಂದ್ರೆ ಮೇಲೆ ಏನಾದರೂ ಹಿಂಗೆ ನೀವೇನಾದರೂ ಸ್ಟ್ಯಾಂಡ್ ಹ್ಯಾಂಗರ್ಸ್ ಏನಾರು ಇರ್ತಾವಲ್ಲ, ಅದಕ್ಕಾದ್ರೂ ಕಟ್ಟಿರಿ, ನಡಿತೈತಿ. ಈಗ ನಾನು ಇಲ್ಲಿ ಕಿಟಕಿ ಕಡೆ ಕಟ್ಟಾಕತ್ತೀನಿ. ಈ ಕಡೆ ಹುಳಗಳು ಜಾಸ್ತಿ ಇರ್ತಾವೆ. ಆಮೇಲೆ ಲೈಟ್ ಹುಳ ನೋಡ್ತಿರೋ, ನೀವು ಅಬ್ಸರ್ವ್ ಮಾಡಿರ್ಬೋದು, ಲೈಟಿಗೆಲ್ಲ ಹುಳಗಳು ಜಾಸ್ತಿ ಇರ್ತಾವಲ್ಲ, ಅವೆಲ್ಲ ಹುಳಗಳು ಬಂದು ಇದು ಹಿಂಗೆ ಕಟ್ಟೋದ್ರಿಂದ ಇವುಗಳ ಮೇಲೆ ಕುತ್ಕೋತಾವೆ. ಕುತ್ಕೊಂಡ್ರೆ ವಾಪಸ್ ಹಾರಿ ಹೋಗೋಕೆ ಆಗಲ್ಲ, ಯಾಕಂದ್ರೆ ಎಣ್ಣೆ ಇರುತ್ತೆ ಇದು ಹಾಳೆ ಒಳಗೆಲ್ಲ ಎಲ್ಲ. ಹಂಗೆ ಅವಕ್ಕೆ ಮತ್ತೆ ಹಾರಿ ಹೋಗೋಕೆ ಆಗೋದಿಲ್ಲ. ಅಲ್ಲೇ ಕೂತ್ಕೊಂಡು ಅವೆಲ್ಲ ಸತ್ತು ಹೋಗ್ತಾವು. ಇದು ನಿಜವಾಗಿ ಎಷ್ಟು ಯೂಸ್ ಐತೆ ಅಂದ್ರೆ ಅಡುಗೆ ಮನೆಯೊಳಗೆ ಬೇಕಾದ್ರೆ ಫಾಲೋ ಮಾಡಿ ನೋಡಿರಿ ಒಂದು ಸರಿ, ಸೂಪರಾಗಿ ವರ್ಕ್ ಆಗುತ್ತೆ. ನಾನು ಆಲ್ಮೋಸ್ಟ್ ಮಾಡಿರ್ತೀನಿ. ಈ ಮಳೆಗಾಲದಾಗೆಲ್ಲ ಮಳೆ ಹುಳ ಅಂತ ಜಾಸ್ತಿ ಬರುತ್ತೆ, ಅದಕ್ಕೂ ಭಾಳ ಹೆಲ್ಪ್ ಆಗುತ್ತೆ, ಟ್ರೈ ಮಾಡಿರಿ. ಈಗ ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ಸೊಳ್ಳೆಗಳನ್ನು ಮನೆಯೊಳಗೆ ಈಸಿಯಾಗಿ ಓಡಿಸೋ ಅಂಥದ್ದು <laughs> ಒಂದು ಟಿಪ್ ಏನಪ್ಪ ಅಂದರೆ, ಈಗ ನಾನು ನೋಡ್ತಿರ್ಬೋದು ನೀವು, ಒಂದು ತೆಂಗಿನಕಾಯಿ ಚಿಪ್ ತೊಗೊಂಡಿದ್ದೀನಿ ಖಾಲಿದು. ಆಮೇಲೆ ನಾನು ಅಡುಗೆ ಮಾಡುವಾಗ ಇವು ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಉಳ್ಳಾಗಡ್ಡೆ ಸಿಪ್ಪೆ ಅದನ್ನೆಲ್ಲ ತೆಗೆದು ತೆಗೆದು ಇಟ್ಟರು. ಈಗೇನು ಸಮ್ಮರ್ ಸಿಕ್ಕಾಪಟ್ಟೆ ಬಿಸಿಲು ಇರ್ತಾವೆ, ಒಣಗಿಸಿಡ್ಬೇಕು ರೀ. ಒಣಗಿಸಿಟ್ಟಿಂದ ಅದನ್ನು ಪೂರ್ತಿಯಾಗಿ ಹಸಿ ಇರಬಾರ್ದು, ನೆನ್ಪಿಟ್ಕೊಳ್ರಿ. ಬಿಸಿಲಿಗೆ ಒಂದು ಅದೇನು ತೆಳ್ಳಗಿರುತ್ತೆ, ಒಂದೊಂದು ದಿನ ಒಂದು 2-3 ತಾಸು ಇಟ್ಟರು ಒಣಗಿಬಿಟ್ಟಿರ್ತೈತೆ ಪೂರ್ತಿ. ಆ ಥರ ಬೆಳ್ಳುಳ್ಳಿ ಸಿಪ್ಪೆ ಆಮೇಲೆ ಉಳ್ಳಾಗಡ್ಡೆ ಸಿಪ್ಪೆ ಒಣಗಿಸಿ ಅದನ್ನ ತೆಂಗಿನಕಾಯಿ ಚಿಪ್ಪೊಳಗೆ ಹಾಕಿರಿ. ಅದ್ರ ಜೊತೆಗೆ ಒಂದು 4-5 ಪಲಾವ್ ಎಲೆ ಮುರ್ದು ಹಾಕೋರಿ. ಪಲಾವ್ ಎಲೆ ಒಳ್ಳೆ ಘಮ ಕೊಡ್ತೈತಿ, ಭಾಳ ಚಲೋ ಇದು. ಅಂತ ಹುಳಗಳನ್ನ ಓಡ್ಸೋಕೆ ಇದ್ರ ಘಮದಿಂದ ಅವು ಬರೋದಿಲ್ಲ, ಹೋಗ್ತಾವು. ಆಮೇಲೆ ಒಂದು 3ರಿಂದ 4 ಲವಂಗ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಕರ್ಪೂರನ ಈ ಥರ ಕೈಯಲ್ಲೇ ತಿಕ್ಕಿ ಪುಡಿ ಮಾಡಿ ಹಾಕ್ಕೋಬೇಕ್ರಿ. ಈಗ ಇದಕ್ಕೆ ಒಂದು ಕರ್ಪೂರದ ಸಹಾಯದಿಂದ ಇದನ್ನ ಏನು ಸ್ವಲ್ಪ ಬೆಂಕಿ ಹಚ್ಚಬೇಕು. ಅದ್ರ ಜೊತೆಗೆ ಮುಖ್ಯವಾಗಿ ಬೇಕಾಗಿರೋದು ಇದು ತೆಂಗಿನ ನಾರು, ಜುಬ್ರ ಅಂತ ಕರಿತೀವಲ್ಲ ಅದು ತೆಂಗಿನ ನಾರು, ಅದನ್ನು ತೊಗೊಳ್ರಿ. ಇದಿಷ್ಟನ್ನು ಆ ಚಿಪ್ಪೊಳಗೆ ಹಾಕಿಬಿಟ್ಟು ಕರ್ಪೂರದ ಸಹಾಯದಿಂದ ಇದಕ್ಕೆ ಬೆಂಕಿ ಸ್ವಲ್ಪ ಉರಿ ಹಚ್ಚಿರಿ. ಆವಾಗ ಏನಾಗುತ್ತಪ್ಪ ಅಂದ್ರೆ ಈ ಎಲ್ಲ ಹಾಕಿದೀವಲ್ಲ, ಕರ್ಪೂರ ಆಯಿತು, ಲವಂಗ ಆಯಿತು, ಪಲಾವ್ ಎಲೆ ಆಯಿತು, ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಇವುಗಳ ವಾಸನೆ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇರ್ತೈತಿ. ಇವುಗಳ ವಾಸನೆ ಕ್ರಿಮಿಕೀಟಗಳಿಗೆ ಆಗಿ ಬರೋದಿಲ್ಲ. ಹಾಗಾಗಿ ಇವೆಲ್ಲನೂ ಯೂಸ್ ಮಾಡಿಕೊಂಡು ಈ ಥರ ಹೊಗೆ ಮನೆಯೊಳಗೆ ಹಾಕೋದ್ರಿಂದ ಸಂಜೆ ಟೈಮು ಮತ್ತು ರಾತ್ರಿ ಮಲ್ಕೊಳ್ಳೋಕ್ಕೂ ಮುಂಚೆ ಒಂದು ಸರಿ ಈ ಥರ ಹೊಗೆ ಮನೆ ತುಂಬ ಎಲ್ಲ ಹಿಡೀರಿ, ಹೊಗೆ ಹಾಕಿರಿ, ಸೊಳ್ಳೆಗಳು ಎಲ್ಲ ಹೋಗ್ತವೆ. ಆಮೇಲೆ ಮತ್ತೆ ಸೊಳ್ಳೆಗಳು ಬರೋದಿಲ್ಲ. ಬೇಕು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಈಗ ನಾನು ಮನೆಗೆಲ್ಲ ಹಿಡಿಯಾಕತ್ತೀನಿ. ಈ ಥರ ಮೂಲೆ ಮೂಲೆ ಇರ್ತವೆ, ಬಟ್ಟೆ ಇಟ್ಟಿರ್ತೀವಿ ಅಲ್ಲಿ, ಈ ಥರ ಎಲ್ಲ ಎಲ್ಲ ಕಡೆಯೂ ಹೊಗೆ ಹಿಡಿಬೇಕು ರೀ. ಸೊಳ್ಳೆ ಇರೋ ಸೊಳ್ಳೆ ಕೂಡ ಹೊರಗಡೆ ಹೋಗ್ತವೆ. ಆಮೇಲೆ ಇವೆಲ್ಲಗಳು ಸ್ಮೆಲ್ ಐತಲ್ಲ, ಭಾಳ ಸ್ಟ್ರಾಂಗ್ ಇರ್ತೈತೆ ರೀ. ಹಾಗಾಗಿ ಕ್ರಿಮಿಕೀಟಗಳಿಗೆ ಆಗಿ ಬರಲ್ಲ. ಬೇಕಾದ್ರೆ ಟ್ರೈ ಮಾಡಿ, ಭಾಳ ಯೂಸ್ಫುಲ್ ಐತಿ. ಆಮೇಲೆ ಒಂದು ಒಳ್ಳೆ ಘಮ ಇರ್ತೈತಿ ಮನೆಯೊಳಗೆ, ಪಾಸಿಟಿವ್ ವೈಬ್ಸ್ ಇರುತ್ತೆ. ಯಾಕಂದ್ರೆ ನಾವು ಹಾಕಿರೋದೆಲ್ಲ ಒಳ್ಳೆ ಫ್ಲೇವರ್ ಕೊಡೋಂಥದ್ದೇನೆ ಹಾಕಿದ್ದೀವಿ ಅದ್ರೊಳಗೆ. ಯಾವುದೇ ರೀತಿ ಏನೂ ತೊಂದರೆ ಆಗೋದಿಲ್ಲ. ಚಿಕ್ಕ ಮಕ್ಕಳಿದ್ರು ನಡಿತೈತಿ, ಕೆಟ್ಟ ಏನೋ ವಾಸನೆ ಏನು ಇರೋದಿಲ್ಲ. ನೀವು ನೋಡಿರಿ, ನೋಡಿ ತೋರಿಸಿದ್ದೀನಿ ಎಲ್ಲನೂ ಏನೇನು ಹಾಕಿದ್ದೀನಿ ಅಂತೇಳಿ. ಇವೆಲ್ಲ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಯಾವುದೊಂದು ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಆಮೇಲೆ ನೀವು ಖರ್ಚು ಕೂಡ ಆರಾಮಾಗಿ ಉಳಿಸ್ಬೋದು ಸ್ನೇಹಿತರೆ. ನೂರಾರು ರೂಪಾಯಿ ಕೊಟ್ಟು ಮಾರ್ಕೆಟ್ ಒಳಗೆ ಸಿಗೋ ಹಾನಿಕಾರಕ ಸ್ಪ್ರೇ ಲಿಕ್ವಿಡ್ ಅಂತಂದು ಬಳಸೋಕ್ಕಿಂತ ಈ ಥರ ಮನ್ಯಾಗಿರೋದೇ ಉಪಯೋಗ ಮಾಡಿಕೊಂಡು ನಾವು ಈಸಿಯಾಗಿ ಸೊಳ್ಳೆ ಓಡಿಸ್ಬೋದು ಸ್ನೇಹಿತರೆ. ಈ ಟಿಪ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹೀಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Tata, bye bye, ನಮಸ್ಕಾರ.